ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಮಾತ್ರ ನಮ್ದಿರುತ್ತೆ, ಬೇರೆ ಯಾವುದೇ ನೇಮಲ್ಲೂ ನಮ್ಮ ಶಾಪ್ ಇರಲ್ಲ.
ಓಕೆ.
ಜೊತೆಗೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಶುಭಾಶಯಗಳನ್ನ ಹೇಳ್ತಾ, ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಿಮ್ಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ ಅಂತ ಹೇಳ್ತಾ, ಅದು ಇನ್ನೂ ಕನ್ಫ್ಯೂಷನ್ ಆದ್ರೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ Google map link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ ಹತ್ರ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ. ಜೊತೆಗೆ ಬ್ರೈಡಲ್ ಸಾರೀಸು, ಕಾಂಚೀಪುರಂ ಸಾರೀಸು, ಗಿಫ್ಟಿಂಗ್ ಸಾರೀಸು, ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ಬ್ಲೌಸ್ ಸ್ಟಿಚಿಂಗು, ಆರಿ ವರ್ಕ್ಸು, ಕುಚ್ಚು ಈ ತರ ಎಲ್ಲಾನು ನಾವು ನಿಮಗೆ ಮಾಡ್ಕೊಡ್ತೀವಿ. ಇಲ್ಲೇ ಸಾರಿ ತಗೊಂಡು ಸ್ಟಿಚ್ ಕೂಡ ಮಾಡಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಹ್ಯಾಪಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಬ್ಲೌಸ್ ಸ್ಟಿಚಿಂಗು ಮತ್ತೆ ಇದನ್ನು ತೋರಿಸ್ಕೊಂಡು, ಹಾಗೆ ನಿಮಗೆ ಇಲ್ಲಿ ನಾನು 5,000 ಇಂದ ಸ್ಟಾರ್ಟ್ ಮಾಡಿ ಒಂದು 11,000 ರುಪೀಸ್ ವರೆಗೂ ಸ್ಯಾರೀಸ್ನು ಕೂಡ ಇವತ್ತು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಓಕೆ.
ಅದಕ್ಕೂ ಮುಂಚೆ ಒಂದು ಕುಚ್ಚು ತೋರಿಸ್ತೀನಿ, ಕುಚ್ಚು ಹಾಕಿರೋದು ಯಾವ ತರ ಅಂತ ನೋಡಿ.
ಎಸ್, ಕುಚ್ ವರ್ಕ್.
ಇದು ಕುಚ್ಚುಗೋಸ್ಕರ ತೋರ್ತಾ ಇದೀನಿ, ಸಾರಿಗೋಸ್ಕರ ತೋರಿಸ್ತಿಲ್ಲ. ಇದು ನೋಡಿ ಮೇಡಮ್, ಇದಕ್ಕೆ ಬಂದು ಕ್ರೋಶ ಕುಚ್ಚು ಅಂತ ಹೇಳ್ತೀವಿ. ಈ ಕುಚ್ಚಿಗೆ ಕ್ರೋಶ ಕುಚ್ಚು. ಇದು ಯಾವ ತರ ಇದೆ ಅಂತಂದ್ರೆ ಮನೆ ಬಾಗಿಲಿಗೆ ಆರ್ಚ್ ಮಾಡ್ತಾರೆ, ತೋರಣ ಕಟ್ತಾರೆ, ಆ ತರ ಡಿಫ್ರೆಂಟ್ ಆಗಿದೆ ನೋಡಿ.
ವಾವ್, ತೋರಣ.
ಇದು ಬಹಳ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ. ಇನ್ನು ಇದಕ್ಕೂ ಮೀರಿ ನೀವೇನಾದ್ರು ಓನ್ ಆಗಿ ನೀವೇ ಡಿಸೈನ್ ತಗೊಂಡ್ರು ಕೂಡ ಅದನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಸೂಪರ್.
ಈಗ ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ.
Okay sir.
ಇದು ಬ್ಲೌಸ್ ಸ್ಟಿಚಿಂಗು 500 ರುಪೀಸ್ ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 ರುಪೀಸ್ವರೆಗೂ ಬ್ಲೌಸ್ ಸ್ಟಿಚಿಂಗ್ ಎಲ್ಲಿವರೆಗೂ ಬೇಕಾದ್ರೂ ನೀವು ಮಾಡಿಸ್ಕೋಬೋದು. ಯಾಕಂದ್ರೆ ವರ್ಕ್ ಮೇಲೆ ಡಿಪೆಂಡ್ ಆಗತ್ತೆ. ನೋಡಿ, ಇದು ಜಸ್ಟ್ ಇನ್ನು ರೆಡಿ ಆಗ್ತಾ ಇರೋದು ಇದು.
ಓಕೆ ಓಕೆ, ವರ್ಕ್ ಮಾಡಿದ್ರಾ ಬ್ಲೌಸ್ ಮೇಲೆ?
ಹೌದೌದು, ವರ್ಕ್ ಮಾಡೋದು ಇನ್ನು ಜಸ್ಟ್ ಇವಾಗ ರೆಡಿ ಆಗಿರೋದು.
ಸೂಪರಾ ಮಾಡಿದ್ರಾ ಸರ್? ವಾವ್.
ಇದೊಂದು, ಇದು ಇನ್ನೂ ಗ್ರ್ಯಾಂಡ್ ಆಗಿದೆ.
ಅರೇ ರೇ ಸರ್, ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ ಅಲ್ವಾ ಸರ್?
ಎಸ್ ಮೇಡಮ್, ಟಿಶ್ಯೂ ಸಿಲ್ಕ್ ಸಾರಿನಲ್ಲಿ ಕೆಲವರು ಅನ್ಕೊಂಡ್ಬಿಡ್ತಾರೆ ಟಿಶ್ಯೂ ಸಾರಿನಲ್ಲಿ ಬ್ಲೌಸ್ ವರ್ಕ್ ಮಾಡ್ಲಿಕ್ಕೆ ಆಗಲ್ಲ ಅನ್ಕೊಂಡ್ಬಿಡ್ತಾರೆ ಕೆಲವರು.
ಅದ್ರ ಮೇಲೆ ಇಷ್ಟು ಚೆನ್ನಾಗಿ ಮಾಡಿದಾರಾ? ಹಾ, ಕರೆಕ್ಟ್.
ಬಟ್ ನೋಡಿ, ಅಬ್ಸರ್ವ್ ಮಾಡಿದ್ರು.
ನಾನು ಕೂಡ ಸೀರಿಯಸ್ ಆಗಿ ನಾನು ಅದನ್ನ ಅನ್ಕೊಂಡಿದ್ದೆ. ಯೂಶುವಲ್ ಆಗಿ ನಾನು ಕೂಡ ಅನ್ಕೊಂತಾ ಇದ್ದೆ ಟಿಶ್ಯೂ ಸಿಲ್ಕ್ ಸ್ಯಾರಿ ಮೇಲೆ ಬ್ಲೌಸ್ ವರ್ಕ್ ನಡೆಯಲ್ಲ ಅಂತ. ಬಟ್ ಇದು ಎಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ನೋಡ್ರಿ.
ಹೌದೌದು, ಸಖತ್ತ ಕಾಣುತ್ತೆ.
ಎಸ್ಪೆಷಲಿ ಆ ಕಲರ್ಸ್ ಕಾಂಬಿನೇಷನ್ಸ್ ನೋಡಿ ಎಷ್ಟು ಚೆನ್ನಾಗಿ ಯುನೀಕ್ ಆಗಿ ಕೊಟ್ಟಿದ್ದಾರೆ ಅಂತ.
ಸೊ ನಿಮಗೂ ಏನಾದರೂ ಈ ಥರ ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದರೆ ನೀವು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿರುವಂತಹ ಸಾನ್ವಿ ಬುಟೀಕ್ಗೆ ಬರ್ಬೋದು. ನೋಡಿ, ಇದನ್ನೆಲ್ಲ ಮಾಡಿಸ್ಕೊಬೋದು. ಬ್ಯೂಟಿಫುಲ್ ಆಗಿದೆ collections. So very happy sir. So 500 ರುಪೀಸಿಂದ ಇಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು ಹೌದು.
ಯಾರಿಗಾದ್ರೂ ಬೇಕು ಅಂದರೆ ಬಂದು ಮಾಡಿಸ್ಕೊಳ್ಳಿ. ಇವಾಗ ಸೀರೆಗಳನ್ನ ನೋಡೋಣ ಬನ್ನಿ.
ಈಗ ಒಂದು pure Kanchipuram saree with silk mark tag ಇರೋಂಥದ್ದು, With embossed ಸಾರಿ.
okay.
ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ. Excellent saree, stock fresh stock, ಹಂಗೆ ಗರ್ಗರಿಯಾಗಿದೆ ಸಾರಿ, ಅಷ್ಟು ನೀಟ್ ಅಂಡ್ ಕ್ಲೀನ್ ಆಗಿದೆ ಸಾರಿ.
<laughs> Yes.
ಇದ್ರ ಬೆಲೆ ಬಂದು ನಿಮ್ಗೆ 5000 ರುಪೀಸ್ ಆಗಿರುತ್ತೆ.
Wow!
Excellent saree, super sir, with silk mark tag ಕೂಡ ಬಂದ್ಬಿಡುತ್ತೆ.
With silk mark tag ಬರುತ್ತೆ.
ಬಹಳ ಚೆನ್ನಾಗಿದೆ ಸಾರಿ.
ಹ್ಮ್.
ಯಾಕಂದ್ರೆ ನಾನು ಕೂಡ ಪ್ರತಿಯೊಂದು ಐಟಮ್ ಕೂಡ ನಿಮ್ಮ ಮನಸ್ಸಿಗೆ ಟಚ್ ಆಗ್ಬೇಕು, ಆ ತರ ಐಟಮ್ನೇ ನಾನು ನಿಮಗೆ ಕೊಡ್ತೀನಿ. ನೋಡಿ, ಒಂದೊಂದು ಕಲರ್ಸ್ ಕೂಡ ಸೂಪರ್ ಸೂಪರ್ ಕಲರ್ಸ್ ಹೆಂಗಿದೆ ಇದು ಎಲ್ಲ ಎಕ್ಸಲೆಂಟ್ ಸಾರೀಸ್ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಕಲರ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಇದು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದ, ಅಷ್ಟು ಚೆನ್ನಾಗಿದೆ ಕಲರ್ಸ್ಗಳೆಲ್ಲ. ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಲ್ಲ ಬ್ಯೂಟಿಫುಲ್ ಆಗಿದೆ ಸಾರೀಸ್. ಇದ್ರ ಬೆಲೆ ಬಂದು 5000 ರೂಪಾಯಿ ಆಗಿರುತ್ತೆ.
5000.
Yes madam.
So friends, ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 5000 rupees. Such a worthy saree. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಬಂದು ನೋಡಿ ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮ್ಗೊಂದು 6500 ರುಪೀಸ್ ಅಲ್ಲಿ ವಿತ್ ಸಿಲ್ಕ್ ಮಾರ್ಕ್ ಆಗಿರೋಂಥ ಸಾರಿ ಕೊಡ್ತಾ ಇದೀನಿ.
ಓಕೆ.
ಇದು ಬಂದು 6500 ರೂಪಾಯಿ ಆಗುತ್ತೆ. ಬಹಳ ಚೆನ್ನಾಗಿದೆ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಲುಕ್, ಸಾಫ್ಟ್ ಆಗಿ ಬರುತ್ತೆ ಕ್ಲಾತ್ ಕೂಡ.
ಸೂಪರು. ಹ್ಮ್.
ಇದ್ರಲ್ಲಿ ಸುಮಾರು ಡಿಸೈನ್ಸ್ ಬರುತ್ತೆ.
ಓಕೆ.
ಇದ್ರ ಬೆಲೆ ಬಂದು 6500 ರೂಪಾಯಿ ಮೇಡಮ್. ನೋಡಿ, 6500 ರೂಪಾಯಿ ಆಗುತ್ತೆ.
6500. ಓಕೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಹ್ಮ್.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಐಟಮ್ ನೋಡಿ.
ಹ್ಮ್.
ಕಲರ್ ಆಗ್ಬೋದು, ಕಾಂಬಿನೇಷನ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಐಟಮ್ ಇದು ನೋಡಿ.
ಹ್ಮ್.
ಇದೆಲ್ಲ ಬಂದು 6500 ರುಪೀಸ್ ಮೇಡಮ್. ಇದು 6500 ರೂಪಾಯಿ, 6500 ರೂಪಾಯಿ.
ಸೊ ಫ್ರೆಂಡ್ಸ್, 6500 ರೂಪಾಯಿಗೆ ತುಂಬಾನೇ ವರ್ತಿ ಆಗಿರುವಂಥ ಸೀರೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟಿ ಸೂಪರ್ ಆಗಿದೆ.
ಇದೇ 6500 ರೂಪಾಯಿ ಬೆಲೆ ಅಂದ್ರೆ ಇನ್ನೂ ಒಂದು ಐಟಮ್ ಮೇಡಮ್.
ಇನ್ನೂ ಒಂದು. ಓಕೆ.
ಇದು ಬಂದು ಸಾಫ್ಟ್ ಸಿಲ್ಕ್.
ಹ್ಮ್.
ಇದು ಕೂಡ 6500 ಬರುತ್ತೆ ನೋಡಿ.
ಹ್ಮ್.
ಇದು ಕೂಡ 6500ನೇ. ಇದ್ರಲ್ಲಿ ಕೂಡ ಸಾಕಷ್ಟು ಕಲರ್ಸ್ ಬರುತ್ತೆ. ಇದು ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ, ಸಾಫ್ಟ್ ಸಿಲ್ಕ್ ಸ್ಯಾರಿ ಇದು.
ಹ್ಮ್. ಓಕೆ.
ಇದು ನೋಡಿ ಕಲರ್ಸ್ಗಳು, ಒಂದೊಂದು ಕಲರ್ನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಎಲ್ಲ ಬಾರ್ಡರ್ ಬರುತ್ತೆ, ಕಾಂಟ್ರಾಸ್ಟ್ ಇದೆ ಸಾರೀಸು.
ಹ್ಮ್.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮಾಡಿ ನೋಡಿ. ಎಲ್ಲ ಡಿಫ್ರೆಂಟ್ ಕಲರ್ಸ್, ಡಿಸೈನ್ಸು ಅಷ್ಟೇ, ನಿಮಗೆ ಒಂದೇ ಡಿಸೈನ್ ಬರಲ್ಲ, 10 ಡಿಸೈನ್ ಬರುತ್ತೆ ಇದ್ರಲ್ಲಿ. ಒಂದೊಂದು ಸಾರಿನೂ ಕೂಡ ಬೊಂಬಾಟಾಗಿದೆ ಮೇಡಮ್. ಇದು ಉಡ್ಬೇಕು ಸಾರಿ, ಇದು ಬಹಳ ಸಾಫ್ಟ್ ಇದೆ ಮೆಟೀರಿಯಲ್ ಕೂಡ.
ಹ್ಮ್.
ಇದು ಬಂದು ಸಾಫ್ಟ್ ಸಿಲ್ಕ್ ಸಾರೀಸ್.
ಇದರಲ್ಲಿ ಇನ್ನೂ ಸಾಕಷ್ಟು ಕಲರ್ಸ್ ಇದೆ. ಇದು ನಾನು ಜಸ್ಟ್ ಡಿಸೈನ್ಗೋಸ್ಕರ ನಿಮ್ಗೆ ತೋರಿಸಿದ್ದೀನಿ.
ತೋರಿಸ್ತಾ ಇದ್ರ. ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದರ ಕಡೆ ಬಂದು ಪರ್ಚೇಸ್.
ಹೌದು ಮೇಡಮ್. ನೆಕ್ಸ್ಟ್ ನಾನು ನಿಮ್ಗೆ ಒಂದು ಡಬಲ್ ರೇಡ್ ದಂಟ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಅಂದ್ರೆ ಇದು ಬಂದು ಡಬಲ್ ಎಳೆ ಸಾರಿ ಅಂತ ಹೇಳ್ತೀವಿ, With attached contrast.
ಹಾಂ. Okay.
ಪಲ್ಲು ಪಕ್ಕ ಅಟ್ಯಾಚ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಇದಕ್ಕೆ.
ಹ್ಞೂ. ಹಾಂ.
ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದ್ರ ಬೆಲೆ ಬಂದು ನಿಮಗೆ 8,500 ರೂಪಾಯಿ madam. Pure Kanchipuram saree with silk mark tag, ಬೆಲೆ 8,500 ರೂಪಾಯಿ ಆಗುತ್ತೆ.
8
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ಇದರಲ್ಲಿ ಎಲ್ಲ ಸೂಪರ್ ಕಲರ್ಸ್ ನೋಡಿ, ಎಕ್ಸಲೆಂಟ್ ಡಿಸೈನ್ ಅಂತೂ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ವೆರೈಟಿ.
ಎಸ್.
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಯೂರ್ ಕಾಂಚೀಪುರಂ ಸಾರಿ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ನೋಡಿ.
ಕೊಡ್ತಾ ಇದ್ರ. ಹಾಂ.
ತುಂಬಾನೇ ವೆರೈಟಿ ಆಗಿದೆ ಸಾರಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ತುಂಬಾ ತುಂಬಾನೇ ಯುನೀಕ್ ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಪ್ರತಿ ದಿವಸ ವಿಡಿಯೋ ಬರ್ತಾ ಇರ್ತದೆ ನೋಡಿ, ಒಳ್ಳೊಳ್ಳೆ ವೆರೈಟೀಸ್ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಕೊಡ್ತಾ ಇದ್ದಾರೆ.
ಇದ್ರ ಬೆಲೆ ಬಂದು 8,500 ರೂಪಾಯಿ ಮೇಡಮ್.
8500 ರುಪೀಸ್ಗೆ such worthy saree. Mix match ಮಾಡಿ ನೀವು ಬಂದ್ಬಿಟ್ಟು ಒಂದು 10 ಸೀರೆ ಎಲ್ಲ ಪರ್ಚೇಸ್ ಮಾಡಿದ್ರಂದ್ರೆ ಇನ್ಸ್ಟೆಂಟ್ ಆಗಿ ನಿಮಗೆ 10% ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಇರುತ್ತೆ.
ಎಸ್, 10% ಡಿಸ್ಕೌಂಟ್, 25,000 ರುಪೀಸ್ ಮೇಲೆ ತಗೊಂಡ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ಇದೆ.
ಆ್ಯಂಡ್ ಹಾಂ. ಎಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್ ಈಗ ನೆಕ್ಸ್ಟ್ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ ನಿಮಗೆ. Pure soft silk with silk mark ಆಗಿ ಬರುತ್ತೆ ಇದು. ಎಕ್ಸಲೆಂಟ್ ಐಟಮ್ ಇದು. ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ ಮೇಡಮ್.
ವಾವ್.
ಯಾವುದು ಸೇಮ್ ಟು ಸೇಮ್ ಸಿಕ್ಕಲ್ಲ ನಿಮ್ಗೆ. ಎಲ್ಲಾ ವೆರೈಟೀಸು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಓಕೆ.
ಬ್ಯೂಟಿಫುಲ್ ಐಟಮ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಒಂದೊಂದು ಸಾರಿನೂ ಸಖತ್ತ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ ಮೇಡಮ್.
ಓಕೆ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಸಾರಿ. ಬೆಲೆ ಬಂದಿದ್ದು ನಿಮ್ಗೆ 7,500 ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು 11,000 ರುಪೀಸ್ ವರೆಗೂ ಬರುತ್ತೆ.
ಹ್ಞೂ.
ಇದರಲ್ಲಿ ಪೋಚಂಪಲ್ಲಿ ಎಲ್ಲಾ ವೆರೈಟೀಸು ಬರುತ್ತೆ.
ಹ್ಞೂ.
ಪೋಚಂಪಲ್ಲಿಯಿಂದ ಹಿಡಿದು ಪ್ರತಿಯೊಂದು ವೆರೈಟಿನೂ ಬರುತ್ತೆ. 7,500 ರೂಪಾಯಿಂದ 11,000 ರೂಪಾಯಿ ಮೇಡಮ್.
ಓಕೆ.
ಒಂದೊಂದು ಸಾರಿನೂ ಸೂಪರ್ ಆಗಿದೆ ನೋಡಿ. ಇದರಲ್ಲಿ ಪೋಚಂಪಲ್ಲಿ ಮೇಡಮ್, ಇದು ಪೋಚಂಪಲ್ಲಿ ಕೂಡ ಇದೇ ಬೆಲೆ ಸ್ಟಾರ್ಟ್ ಆಗುತ್ತೆ ನಿಮಗೆ.
Yes.
7,500 ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇದೆಲ್ಲ ಬಂದು Pochampally sarees.
Pochampally all time favourite ಅಲ್ಲ ಸರ್? ಇವಾಗ ಟ್ರೆಂಡಲ್ಲೂ ಇದೆ.
ಎಸ್ ಮೇಡಮ್, ಅದು ಕೂಡ ಇದೆ ನಮ್ಮ ಹತ್ರ. ಎಲ್ಲ ಪ್ರತಿಯೊಂದು ವೆರೈಟಿನೂ ಇದೆ.
ಹಾಂ. ಹಾಂ.
ಮೈಸೂರು ಸಿಲ್ಕ್ ಇಂದ ಹಿಡಿದು ಪ್ರತಿಯೊಂದು ವೆರೈಟಿ ಸಿಕ್ಕತ್ತೆ ನೋಡಿ. ಇದೆಲ್ಲ ಬಂದು ಪೋಚಂಪಲ್ಲಿ ಸಾರೀಸ್.
ನಿಮ್ಮ ಹತ್ರ ಮೈಸೂರು ಸಿಲ್ಕ್ಗೆ ಒಂದು ಸಪ್ರೇಟ್ ವೀಡಿಯೋನೇ ಮಾಡ್ಬೋದು, ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದೀರಾ.
ಹೌದೌದು ಮೇಡಮ್, ಹೌದು ಹೌದು. ಕಲೆಕ್ಷನ್ಸ್ ಅಂತೂ ಫುಲ್ ಆಗಿದೆ ಮೇಡಮ್. ಯಾಕಂದ್ರೆ ನಮ್ಮ ಕಸ್ಟಮರ್ಸ್ ಹುಡುಕೊಂಡ್ ಬರೋದ್ರಿಂದ ಅವ್ರಿಗೋಸ್ಕರ ನಾವ್ ಇಷ್ಟು ಮಾಡಿಲ್ಲ ಅಂದ್ರೆ ಈಗ.
ಹಾಂ.
ಇದೆಲ್ಲ ಬಂದು ಪೋಚಂಪಲ್ಲಿ ಸಾರೀಸ್, ಎಕ್ಸಲೆಂಟ್ ಇದೆ, ಲೇಟೆಸ್ಟ್ ಇದೆ ಸಾರಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಪೋಚಂಪಲ್ಲಿಯಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಸೀರೆಗಳನ್ನ ಮಾಡಿದಾರಂತೆ. ಇದು ಬೇಕಾದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ. ಪೋಚಂಪಲ್ಲಿನೇ ಸಾಕಷ್ಟು ಕಲೆಕ್ಷನ್ ಇದೆ. ಇದು ಬರೀ ಶಾಂಪಲ್ ತೋರಿಸಿರೋದು ನಾನು ನಿಮ್ಗೆ. ಇದ್ರಲ್ಲಿ ಇದಕ್ಕೂ ದಾಟಿ ವೆರೈಟೀಸ್ ಇದೆ ಪೋಚಂಪಲ್ಲಿನಲ್ಲಿ ನೋಡಿ.
ಓಕೆ.
ಹೆಂಗಿದೆ ನೋಡಿ ಕಲರ್. ಇದೆಲ್ಲ ಬಂದು ಪೋಚಂಪಲ್ಲಿ ಸಾರೀಸ್. ನೆಕ್ಸ್ಟ್ ಈಗ ಕೊಡೋದೆಲ್ಲ ಸಾಫ್ಟ್ ಸಿಲ್ಕ್ ಸಾರೀಸ್ ನೋಡಿ.
Soft silk. Okay.
ಇದೆಲ್ಲ ಕಂಪ್ಲೀಟ್ ಸಾಫ್ಟ್ ಸಿಲ್ಕ್. ಒಂದೊಂದು ಸಾರಿನೂ ಕೂಡ ಸಖತ್ತ ಬರುತ್ತೆ madam. With silk mark tag, colours ಅಂತೂ ಸೂಪರ್ ಆಗಿದೆ ಎಲ್ಲ.
ನೀವು ಹೇಳಿದ ನಿಜಾನೇ, ಯುನೀಕ್ ಆಗಿ ಮಾಡಿದ್ರ ಸರ್ ಒಂದೊಂದು collection.
ಡಿಸೈನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಅದಕ್ಕೋಸ್ಕರ ನಾನು 7500 ಇಂದ 11,000 ಅಂತ ಮೆನ್ಷನ್ ಮಾಡಿದ್ದೀನಿ. ಯಾಕಂದ್ರೆ ಒಂದೊಂದು ವೆರೈಟಿ ಒಂದೊಂದು ತರ ಚೇಂಜಸ್ ಆಗುತ್ತೆ ನಿಮಗೆ. ನೋಡಿ, ಎಲ್ಲ ಮಸ್ತ್ ಇದೆ ಐಟಮ್ ಮಾತ್ರ. ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ ಇದ್ದೀನಿ.
Yes yes
ದಯವಿಟ್ಟು ಬಂದು ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ. ವೆರೈಟೀಸು ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ಕೊಡ್ತೀನಿ ನಾನು ನಿಮಗೆ ನೋಡಿ.
super sir. So friends, ಯಾರಿಗಾದ್ರೂ ಇದು ಬೇಕಂದ್ರೆ ಇದರ ಕಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳಿದಂಗೆ ಸಖತ್ತಾಗಿರುವಂಥ ವೆರೈಟೀಸ್ ಇದಾಗಿರುತ್ತೆ.
ಸಾಫ್ಟ್ ಸಿಲ್ಕ್ ಅಲ್ಲಂತೂ ಸಖತ್ತಾಗಿದೆ ಮೇಡಮ್ ಸೆಲೆಕ್ಷನ್ಸ್. ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ವೆರೈಟೀಸ್ ಇದೆ ಸಾಫ್ಟ್ ಸಿಲ್ಕ್ ಅಲ್ಲಿ ನೋಡಿ. ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್. ಎಷ್ಟು ನೋಡಿದ್ರು ನೋಡ್ತಾನೆ ಇರ್ಬೇಕು ನೀವು, ಅಷ್ಟು ವೆರೈಟೀಸ್ ಇದೆ ಸಾಫ್ಟ್ ಸಿಲ್ಕ್ ಅಲ್ಲಿ. ಇದೆಲ್ಲ ಬಂದು ಪ್ಯೂರ್ ಸಾಫ್ಟ್ ಸಿಲ್ಕ್ ಸಾರೀಸ್. ಹೀಗೆ ವೆರೈಟೀಸ್ ಇನ್ನು ಸಾಕಷ್ಟಿದೆ. ನಿಮ್ಗೆ ಜಾಸ್ತಿ ತೋರ್ಸಿದ್ರೆ ನಿಮ್ಗೆ ನೋಡ್ಲಿಕ್ಕೆ ಬೇಜಾರಾಗತ್ತೆ, ಅಷ್ಟು ವೆರೈಟೀಸ್ ಇದೆ. ಇದೆಲ್ಲ ಬಂದು pure soft silk sarees.
Okay sir. So friends, ಯಾರಿಗಾದ್ರು ಬೇಕು ಅಂದರೆ ಇದನ್ನೆಲ್ಲ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ ಸರ್.
ನೋಡಿ ಮೇಡಮ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ ಪ್ಯೂರ್ ಕಾಂಚೀಪುರಂ ಸಾರೀಸ್ ಅಲ್ಲಿ, ಸಾಫ್ಟ್ ಸಿಲ್ಕ್, ದಂಟ್ರೀಡು, ಈ ತರ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay, thank you sir.